ಕಲ್ಚರಲ್ ಚಾರಿಟೇಬಲ್ ಟ್ರಸ್ಟ್ ಇದು ಒಂದು ವಿಕಲಚೇತನ ಮಕ್ಕಳ ಒಂದು ಅಭಿವೃದ್ಧಿಗಾಗಿ ನಮ್ಮ ಮಂಜುಳಾ ಅವರು ಮಾಡಿರ್ತಕ್ಕಂಥ ಒಂದು ಸಂಸ್ಥೆ. ಇದು ಮುಂದಿನ ದಿನಗಳಲ್ಲಿ ತುಂಬಾ ಈಗಾಗಲೇ ಎಲ್ಲ ಹೇಳಿದ್ದಾರೆ ಹೆಮ್ಮರವಾಗಿ ಬೆಳೀಲಿ ಅಂದ್ಬಿಟ್ಟು, ಹಾಗೆ ಈ ಚಾರಿಟೇಬಲ್ ಟ್ರಸ್ಟ್ ತುಂಬಾ ಹೆಮ್ಮರವಾಗಿ ಬೆಳೀಲಿ. ಅವ್ರ ಜೊತೆಗೆ ತುಂಬಾ ಸಪೋರ್ಟ್ ಆಗಿ ನಿಂತಿರೋ ಎಲ್ಲ ಅವರ ಸ್ನೇಹಿತರುಗಳು ಮತ್ತೆ ಜೊತೆಗಾರರು ಎಲ್ಲ ಸೇರಿ ಅವ್ರಿಗೆ ಇನ್ನೂ ಹುರುಪು ಚೆನ್ನಾಗಿ ಬಂದು ಈ ಏನ್ ಚಾರಿಟೇಬಲ್ ಟ್ರಸ್ಟ್ ತುಂಬಾ ಜೋರಾಗಿ ಬೆಳೆದು ಒಂದು ತುಂಬಾ ಅದ್ಭುತವಾಗಿ ಆಗಲಿ ಅನ್ನೋದು ನಮ್ಮೆಲ್ಲರ ಹಾರೈಕೆ. ಹಾಗೇನೆ ನಾನು ಸುಮಾರು ಒಂದು 2 ಅವರಿಂದ ನಾನು ಇಲ್ಲಿ ಕೂತ್ಕೊಂಡು ನೋಡಿದೆ, ನಮ್ಮ ಜೂನಿಯರ್ ರಾಜ್ಕುಮಾರ್ ಅವರು ತುಂಬಾ ಅದ್ಭುತವಾಗಿ, ಏನು ನಾನು ಬರೀ ರಾಜ್ಕುಮಾರ್ ವೇಷ ಮಾತ್ರ ಅವರಲ್ಲಿ ಇದೆ ಅನ್ಕೊಂಡಿದ್ದೆ, ಆದ್ರೆ ಅದೇ ತರ ಹಿನ್ನೆಲೆ ಗಾಯನೂ ಕೂಡ ತುಂಬಾ ಚೆನ್ನಾಗಿದೆ ಅವರಲ್ಲಿ. ನಾನು ನೋಡಿ ತುಂಬಾ ಅದ್ಭುತವಾಗಿ ಒಂದು ಸಂತೋಷ ಆಯಿತು. ಯಾಕೆಂದ್ರೆ ನಾವು ಚಿಕ್ಕ ವಯಸ್ಸಿನಲ್ಲಿ ಈಗಾಗಲೇ ಸುಮಾರು ಜನ ಎಲ್ಲ ಹೇಳಿದ್ರು, ಏನ್ ಹೇಳಿದ್ರು, ರಾಜ್ಕುಮಾರ್ ಚಿತ್ರಗಳಿಗೆ ಬಂದಾಗ ಯಾವ ರೀತಿ ಎಲ್ಲ ಹಾತೊರೆದು ಸಿನಿಮಾಗೆ ಹೋಗಿ ನೋಡ್ಬೇಕು ಅಂತ ಓಡಾಡ್ತಿದ್ರು. ಆದ್ರೆ ಇಲ್ಲಿ ನಿಜವಾಗ್ಲೂ ಅವರ ಹಾವಭಾವ ನೋಡಿದಾಗ ಜೂನಿಯರ್ ರಾಜ್ಕುಮಾರ್ ಅವ್ರದ್ದು ನಿಜವಾದ ರಾಜ್ಕುಮಾರ್ ಅವ್ರನ್ನೇ ನೋಡ್ತಾ ಇದೀವಿ ಅನ್ನಿಸ್ತು. ಹಾಗೂ ತುಂಬಾ ಜನ ಹಿನ್ನೆಲೆ ಗಾಯಕರು ತುಂಬಾ ಚೆನ್ನಾಗಿ ಇಲ್ಲೆಲ್ಲ ಆಡಿ ಎಲ್ಲರೂ ಸಂತೋಷ ಪಡಿಸಿದ್ರು. ನಾನು ಯಾವಾಗಲೂ ಸಾಮಾನ್ಯವಾಗಿ 2 ಅವರ್ ಕೂತ್ಕೊಳ್ಳಲ್ಲ ಕಾರ್ಯಕ್ರಮದಲ್ಲಿ. ಇವತ್ತೇನೋ ನಮ್ಮ ಎಲ್ಲ ನೋಡ್ತಾ ಇದ್ರೆ ಎದ್ದೋಕ್ ಮನಸ್ಸೇ ಬರಲಿಲ್ಲ, ತುಂಬಾ ಚೆನ್ನಾಗಿ ಎಲ್ಲ ನಡೆಸಿದ್ದಾರೆ. ಇದೇ ರೀತಿ ಮುಂದಿನ ದಿನಗಳಲ್ಲಿ ಈ ಎಜುಕೇಶನಲ್ ಟ್ರಸ್ಟು ಚೆನ್ನಾಗಿ ಮುಂದುವರಿಲಿ, ಹಾಗೆ ಎಲ್ಲ ನಿಮ್ಮೆಲ್ಲರೂ ಸಪೋರ್ಟು ಸಹಕಾರಗಳು ಇರಲಿ ಅಂತ ಹೇಳ್ತಾ ಜಾಸ್ತಿ ಮಾತಾಡದೆ ಮುಂದೆ ನಮ್ಮ ವೇದಿಕೆಯಲ್ಲಿರೋ ನಮ್ಮ MD Lakshminarayana ಅಣ್ಣಯ್ಯನವರು ಕೂಡ ಮಾತಾಡೋದೆಲ್ಲ ಇದೆ. ತುಂಬ ಜನ ಮಾತಾಡೋದ್ರಿಂದ ಇಲ್ಲಿ ನಾನು ಸ್ಟಾಪ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಮುಂದುವರಿಲಿ ಇದೇ ಥರ ಒಳ್ಳೊಳ್ಳೆ ಕಾರ್ಯಕ್ರಮಗಳು ನಿಮ್ಮಲ್ಲಿ. Okay, thank you.
ಧನ್ಯವಾದಗಳು ಸರ್. ಈಗ ನಮ್ಮ ಸುಬ್ರಹ್ಮಣ್ಯ ಸರ್ಗೆ ವೇದಿಕೆ ಮುಖಾಂತರ ಮತ್ತು ಈ ಸಂಘಟನೆ ಮುಖಾಂತರ ಎಲ್ಲರೂ ಕೂಡ, ಎಲ್ಲ ಸದಸ್ಯರು ಕೂಡ ಅವರಿಗೆ ಅಭಿನಂದನೆ ಸಲ್ಲಿಸಬೇಕಂತ ಕೇಳ್ಕೊತಾ ಇದ್ದೀನಿ. ಅಧ್ಯಕ್ಷರು, ಪದಾಧಿಕಾರಿಗಳು ಮತ್ತು ನಮ್ಮ ಅತಿಥಿಗಳು ಎಲ್ಲರೂ ಕೂಡ ಅವ್ರಿಗೆ ಸನ್ಮಾನ ಮಾಡೋದ್ರ ಮುಖಾಂತರ ಅಭಿನಂದನೆ ಸಲ್ಲಿಸಬೇಕಂತ ಕೇಳ್ಕೊತಾ ಇದ್ದೀವಿ. ಹೋಗಮ್ಮ. ಶ್ರೀಯುತ ಸುಬ್ರಹ್ಮಣ್ಯ ಸರ್ ಸಮಾಜ ಸೇವೆಯಲ್ಲಿ ತೊಡ್ಕೊಳ್ಳುವಂಥ ವ್ಯವಸ್ಥೆಯಲ್ಲಿ ಎಲ್ಲಿ ಇರ್ತಕ್ಕಂಥ ಎಲ್ಲ ಸಂಘಟನೆಗಳಿಗೆ ತಮ್ಮ ಕೈಲಾದಷ್ಟು ಸಹಾಯವನ್ನು ಮಾಡಿ ಸಹಾಯ ಹಸ್ತವನ್ನು ನೀಡುತ್ತಾ ಬಂದಿರ್ತಾರೆ. ಅದರಲ್ಲೂ ವಿಶೇಷವಾಗಿ ವಿಕಲಚೇತನ ಮತ್ತು ಅಂಧ ಮಕ್ಕಳ ಶಾಲೆಗಳು ಜೊತೆಗೆ ಸಾರ್ವಜನಿಕ ವ್ಯವಸ್ಥೆಯಲ್ಲಿ ಎಲ್ಲರೂ ಕೂಡ ಅವರ ಸಹಾಯ ಹಸ್ತ ನೀಡ್ತಾ ಇರ್ತಾರೆ. ಇದರಿಂದ ದೇವರು ಅವರಿಗೆ ಆರೋಗ್ಯ, ಅದೃಷ್ಟ, ಯಶಸ್ಸು ಕೊಡಲಿ ಅಂತ ಹೇಳಿ ಈ ಸಭೆಯ ಮುಖಾಂತರ ಕೇಳ್ಕೊತಾರೆ. ನಮ್ಮ ನಿಮ್ಮೆಲ್ಲರ ಪರವಾಗಿ ಅವರಿಗೆ ಅಭಿನಂದನೆಗಳು ಸುಬ್ರಹ್ಮಣ್ಯ ಸರ್.